ಇಲ್ಲೇ ಕಾಲೇಜ್ ಕಲಿಯುವಂತ ಸಮಯದೊಳಗೆ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯಾದ.
ಹೌದು, ಮನಸ್ಸು ಮಾಡ್ಯಾದ.
ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯದ.
ಹೌದು.
ಇಬ್ರು 8 ದಿವಸಗನ ಲಗ್ನ ಇಟ್ಟುಕೊಂಡಿವಪ್ಪ, ಲಗ್ನಕ್ಕೆ ಬರ್ಬೇಕಂತ ಹೇಳ್ದ.
ಹೌದು, ಹೇಳ್ದ.
ಮಗ ಇಂಥ ಕೆಲಸ ಮಾಡ್ಯಾನಂದ ಕೂಡಲೇ ತಂದಿಗೆ ಸಿಟ್ಟು ಬರ್ಲಿಲ್ಲ.
ಬರ್ಲಿಲ್ಲ.
ಅವಾಗ ಮಗನಿಗೆ ಹೇಳ್ತಾನ, ಬಾ ಹಲೋ ಭಕ್ತಿಲೆ ಹಿಡಿಬೇಕು. ಹಲೋ
ಸೌಂಡ್ ಸೌಂಡ್ ಬಿಡು, ಸೌಂಡ್.
ಹುಟ್ಟು ಬಿಡೋಣ, ಹುಟ್ಟು ಬಿಡು. ಘೋರವೇನ ಚರಣ ದೂರ ಆಗತ್ತದ ನಿಮ್ಮಯ ಮರಣ. ಅಷ್ಟಮದ ಸುಟ್ಟ ನಷ್ಟ ಮಾಡಿದರ ಗುರು ಆಗತನವಾರ ಕರುಣ.
ನಷ್ಟ ಮಾಡಿದರ ಗುರು ಆಗ್ತನ ಕರುಣ.
ಭಕ್ತಿಲ ಹಿಡಿಬೇಕು ಗುರುವಿನ
ಚರಣ.
ದೂರಾಗತ್ತದ
ಮಾಯ ಮರಣ.
ಅಷ್ಟಮದ ಸುಟ್ಟ ನಷ್ಟ ಮಾಡಿದರ ಗುರು ಆಗತನವಾರ ಕರುಣ.
ಬೇಕ ಗುರುವಿನ ಚರಣ ದೂರ ಜನನ ಮರಣ ಆಟಮದ ಸುಟ್ಟ ನಷ್ಟ ಮಾಡಿದರ ಗುರು ಆಗ್ತನವರ ಕರಣ.
ಏ ದಿನ ಒಬ್ಬ ಮನುಷ್ಯರದು ಮುರಿತಿದ್ದ ಗೋಣ ವಾಲ್ಮೀಕಿ ಋಷಿಗಳದು
ಮಾಡಿದ ಹೈರಾಣ.
ಅರವಿನಿಲ್ದೆ ಗುರುವಿನ ಸೇವೆ
ಮಾಡಿ ಮುಂದ
ಬರದಿಟ್ಟು ರಾಮಾಯಣ.
ಬೇಕ ಗುರುವಿನ ಚರಣ ದೂರ ಜನನ ಮರಣ ಅಷ್ಟಮದ ಸುಟ್ಟ ನಷ್ಟ ಮಾಡಿದರ ಗುರು ಆಗ್ತಾನವರ ಕರಣ.
ಏ ಕಲ್ಯಾಣ ಪಟ್ಟಣದಾಗ ಕೋಲೊಬ್ಬ
ಶರಣ
ಮಂತ್ರಿ ಸ್ಥಾನಕ್ಕಿದ್ದ
ಕಿದ್ದಾನ ಬಸವನ
ಶಾಂತಿ ತಾಳಲಿಲ್ಲ ಕ್ರಾಂತಿಯಾಗಿ
ಯಾಗಿ ಹೋಯ್ತ
ಕಲ್ಯಾಣ ಪಟ್ಟಣ.
ಭಕ್ತಿಲ ಎಡೆಬೇಕ ಗುರುವಿನ ಚರಣ ದೂರಾಗತದ ಜನ ಅಷ್ಟಮದ ಸುಟ್ಟ ನಷ್ಟ ಮಾಡಿದರ ಗುರು ಆಗ್ತಾನವರ ಕರಣ.
ಓ ಹೋ ಹೋ ಹೋ
ಕಲ್ಯಾಣ ಪಟ್ಟಣದಾಗ ಕೋಲೊಬ್ಬ
ಶರಣ
ಮಂತ್ರಿ ಸ್ಥಾನಕ್ಕಿದ್ದ
ಕಿದ್ದಾನ
ಬಸವನ
ಶಾಂತಿ ತಾಳಲಿಲ್ಲ ಕ್ರಾಂತಿಯಾಗಿ ಕಲ್ಯಾಣ ಪಟ್ಟಣ.
ಯಾಗಿ ಹೋಯ್ತ
ಗುರುವಿನ ಚರಣ ದೂರಾಗತದ ಜನನ ಮರಣ ಅಷ್ಟಮದ ಚಟ್ಟ ನಷ್ಟ ಮಾಡಿದ್ರ ಆಗ್ತಾನವರ ಕರಣ.
ಕನಕದಾಸ ಭಕ್ತಿ ಒಳಗ
ಪ್ರವೀಣ
ಹರಿಯ ನಾಮದ ಮ್ಯಾಲ
ಇಟ್ಟಿದ್ದ ಪ್ರಾಣ
ಕನಕನ ಭಕ್ತಿ ನೋಡಿ ಓಡಿ ಬಂದು ಕೈ ಹಿಡದ ಉಡುಪಿಯ ಶ್ರೀ ಕೃಷ್ಣ.
ಗುರುವಿನ ಚರಣ ದೂರಾಗತದ ಜನನ ಮರಣ ಅಷ್ಟಮದ ಚಟ್ಟ ನಷ್ಟ ಮಾಡಿದ್ರ ಆಗ್ತಾನವರ ಕರಣ.
ಕನಕದಾಸ ಭಕ್ತಿ ಒಳಗ
ಪ್ರವೀಣ
ಹರಿಯ ನಾಮದ ಮ್ಯಾಲ
ಇಟ್ಟಿದ್ದ ಪ್ರಾಣ
ಕನಕನ ಭಕ್ತಿ ನೋಡಿ ಓಡಿ ಬಂದು ಕೈ ಹಿಡದ ಉಡುಪಿಯ ಶ್ರೀ ಕೃಷ್ಣ.
ಗುರುವಿನ ಚರಣ ದೂರಾಗತದ ಜನನ ಮರಣ ಅಷ್ಟಮದ ಚಟ್ಟ ನಷ್ಟ ಮಾಡಿದ್ರ ಆಗ್ತಾನವರ ಕರುಣ.
ಸಿದ್ದರಾಮನ ಭಕ್ತಿ ನೋಡಿ
ಕ್ಷಣ
ನವಣಿ ಹೊಲದಾಗ ಗೋರು
ಕೊಟ್ಟ ದರ್ಶನ
ಕಮರಿ ಪಾಳದ ಮ್ಯಾಲೆ ಕರ ಹಿಡಿದು ಎತ್ತುಕೊಂಡ ಶ್ರೀ ಮಲ್ಲಿಕಾರ್ಜುನ.
ದೋರಾಗತದ ಜನನ ಮರಣ ಅಷ್ಟಮದ ಚಟ್ಟ ನಷ್ಟ ಮಾಡಿದ್ರ ಆಗ್ತಾನವರ ಕರುಣ.
ಸಿದ್ದರಾಮನ ಭಕ್ತಿ ನೋಡಿ
ಕ್ಷಣ
ನವಣಿ ಹೊಲದಾಗ ಗೋರು
ಕೊಟ್ಟ ದರ್ಶನ
ಕಮರಿ ಪಾಳದ ಮ್ಯಾಲೆ ಕರ ಹಿಡಿದು ಎತ್ತುಕೊಂಡ ಶ್ರೀ ಮಲ್ಲಿಕಾರ್ಜುನ.
ದೋರಾಗತದ ಜನನ ಮರಣ ಅಷ್ಟಮದ ಚಟ್ಟ ನಷ್ಟ ಮಾಡಿದ್ರ ಆಗ್ತಾನವರ ಕರುಣ.
ಬೇಡಾರ ಕಣ್ಣಪ್ಪನ ಕೈಯೋಳು ಶಿವಲಿಂಗದ ಗೆದ್ದೆ
ಬಾಣ ಹತ್ತನ ಕಣ್ಣ
ಮೋಡ ಭಕ್ತಿ ನೋಡಿ ಕಾಡಿನೊಳಗ ಉದಯ.
ಆಗ್ಯನ ಮೊಕ್ಕಣ್ಣ.
ಶಿವಲಿಂಗ ಗಂಗತೆ ಅಜ್ಜನ ಗಾನ ಬಾಣ
ಬೇಡರ ಕಣ್ಣಪ್ಪನ ಕೈಯೋಳು ಶಿವಲಿಂಗ ಗೆದ್ದೆ ಮೋಡ ಭಕ್ತಿ ನೋಡಿ ಕಾಡಿನೊಳಗ ಉದಯ ಆಗ್ಯಾನ ಮೊಕ್ಕಣ್ಣ.
ಬಾಣ ಹಚ್ಚಾನ ಕಣ್ಣ ಶಿವಲಿಂಗ ಗಂಗತೆ ಅಜ್ಜನ ಗಾನ ಬಾಣ
ತೆರೆದ ನಿಂತ ಗುರು ಒಗ್ಗಾರ ಗಣ
ಸಸ್ಯದ ಬೇಡಾನ ಹುಲಿ ಹಾಲ ಗಿಂಡ
ವಚನ ಕೊಟ್ಟು ಗುರುವಿಗೆ ಹುಲಿ ಹಾಲ ಉಣಸ್ಯಾನ ಮೈಕ್ವಾರ ಮಾಳಣ್ಣ. ತೆರೆದ ನಿಂತ ಗುರು ಒಗ್ಗಾರ ಗಣ
ಸಸ್ಯದ ಬೇಡಾನ ಹುಲಿ ಹಾಲ ಗಿಂಡ
ವಚನ ಕೊಟ್ಟು ಗುರುವಿಗೆ ಹುಲಿ ಹಾಲ ಉಣಸ್ಯಾನ ಮೈಕ್ವಾರ ಮಾಳಣ್ಣ.
ವಚನ ಕೊಟ್ಟ ಗುರು ಹುಲಿಯಾಲ ಹುಣಸಾನ ಮೈಕರ.
ಅಫಜಲಪುರ ನಾವು
ಹಲೋ ಹಲೋ
ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆ.
ಪ್ರಾರ್ಥನೆ.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ ಮರಣ್ಣ,
ಏನ್ ಹೇಳ್ತಾರಪ್ಪ ಮಾತಾ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಬಾಳಿಲ್ಲ. ಹೌದಪ್ಪ ಹೌದು, ಹೇಳ್ಯಾರಲ್ರಿ. ಇದೇ ಮಾತು ಯಾಕೆ ಹೇಳಿದ್ರು?
ಹಿಂಗೆ ಹೇಳಿದ್ರು ಅವರು.
ಹಾ, ಹೇಳ್ಯಾರ ಅವರು.
ಹಿಂಗ ಯಾಕೆ ಹೇಳಿದ್ರು?
ಯಾಕೆ ಹೇಳಿದ್ರಪ್ಪ?
ಎಲ್ಲ ಬಲ್ಲವರು ಎಲ್ಲ ಕಡೆಗೆ ಇರುವುದಿಲ್ಲ ಅಂತ ಹೇಳ್ಯಾರ ಪುಣ್ಯಾತ್ಮರೇ.
ಹೌದು,
ಇವತ್ತಿನ ದಿವಸ ಮಹಾಲಕ್ಷ್ಮಿ ತಾಯಿಯ ಜಾತ್ರಾ ನಿಮಿತ್ತದ ಸಲುವಾಗಿ ವಡ್ಡಿವಾಲಗ ಶಿವಾಸ್ಥಾನದ ಡೊಳ್ಳಿನ ಪದಗಳೇ ನಡೀಲಿ ಅಂತ ಹೇಳಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನು ಬರಮಾಡಿಕೊಂಡಿರಿ.
ಸಲುವಾಗಿ ಹೇಳಿ ಹೌದು ಹೌದು,
ಅವು ಎರಡೂ ಮೇಳಿನ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಹೊಂಟಾವು.
ಸಾಗಿ ಹೊಂಟಾವು.
ಸರಿಜೋಡಿ ಕಲಾವಂತರು ಏನು ಹಾಡ್ಯಾರ, ನಾವು ಏನು ಹಾಡಕತ್ತೀವಿ, ಈಗೇನು ಹಾಡಕತ್ತೀವಿ ಅನ್ನುವಂಥದ್ದು ಈಗಾಗಲೇ ನಿಮಗೆ ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದು ಹೌದು, ಹಾ,
ಇವತ್ತಿನ ದಿವಸ ಎಂಥ ಮಾತು ಹೇಳಬೇಕಾಗ್ಯದ ನಾವು,
ಎಂತ ಮಾತು ಹೇಳ್ಬೇಕಪ್ಪ? ಹ್ಮ್,
ಎಂಥ ಮಾತು ಹೇಳಬೇಕಾಗ್ಯದ ಅಂತ ಕೇಳಿದ್ರ, ಜನರ ಮನಸ್ಸಿಗೆ ಮುಟ್ಟುವಂಥ ಮಾತುಗಳನ್ನೇ ಇವತ್ತು ಈ ಸ್ಟೇಜ್ ಮೇಲೆ ಹೇಳೋದೈತಿ.
ಎಂತವ್ರಿ? ಹೌದು, ಜನರ ಮನಸ್ಸಿಗೆ ಮುಟ್ಟುವಂತ ಮಾತು ಹೇಳ್ಬೇಕಾಗ್ಯದ, ಕರೆ ಪೆಟ್ಟಾಗುವಂತ ಮಾತು ಹೇಳ್ಬಾರ್ದಪ್ಪ.
ಹೇಳಬಾರ್ದಾಗ್ಯದ.
ಆ ಗಂಡ ಹೆಂಡತಿಗೊಬ್ಬ ಮಗ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಮಗ ಹುಟ್ಟದ ಕೂಡಲೇನೆ ತಾಯಿದ್ದಕ್ಕಿ ತೀರ್ಕೊಂಡ್ಳು.
ಹೌದು ಹೌದು.
ತಂದೆ ಆಜ್ಞಾದಾಗ ಮಗ ಬೆಳಿಲಿಕ್ಕತ್ತ.
ಬೆಳಿಲಿಕ್ಕತ್ತ.
ತಂದೆ ವಿಚಾರ ಮಾಡ್ತಾನ, ನನ್ನ ಮಗ ತಾಯಿ ಇರ್ಲಾರ್ದ ಪರದೇಶ ಮಗ ಐತಿ, ತಾಯಿ ನೆನಪೇ ಬರ್ಲಾರ್ದಂಗ ನಾನು ಬೆಳೆಸ್ಬೇಕಂತೇಳಿ ಮಗನಿಗೆ ಸಾಲಿಗೆ ಹಚ್ಚದ.
ಏನಂತ? ಹಾ ಐತಿ. ಹೌದು, ಸಾಲಿಗೆ ಹಚ್ಚದ.
ಮಗ ಸಾಲಿ ಕಲಿತಿದ. ತಂದೆ ಬಡತನ ಪರಿಸ್ಥಿತಿ ಇತ್ತು, ಕೂಲಿ ನಾಲಿ ಮಾಡ್ತಿದ್ದ.
ಮಾಡ್ತಿದ್ದ.
ಯಾರು?
ಯಾರು?
ಅಪ್ಪ.
ಹೌದು.
ತಂದೆ.
ಹಾ
ತಂದೆ ಕೂಲಿ ನಾಲಿ ಮಾಡ್ತಿದ್ದ, ಮಗ ಸಾಲಿ ಕಲಿತಿದ್ದ.
ಹೌದು ಹೌದು.
ನಾಗಣಸೂರು ಊರ ಒಳಗೆ 10ನೇ ಸಾಲಿ ಅಷ್ಟೇ ಇತ್ತು. ಅಲ್ಲಿ ತನ್ನ ಮಗ ಕಲಿತ, ಇಲ್ಲಿ ಊರನ ಸಾಲಿ ಮುಗೀತು.
ಮುಗೀತು.
ಅವಾಗ ಮಗ ಹೇಳ್ತಾನ, ಯಪ್ಪಾ ನಂದು ಇಲ್ಲಿ 10ನೇ ತನ ಅಷ್ಟೇ ಸಾಲಿ ಅದ, 10ನೇ ತನ ನಂದು 10th ಮುಗೀತು, ಮುಂದಿನ ಶಿಕ್ಷಣಕ್ಕಾಗಿ ನಾನು ಸೊಲ್ಲಾಪುರಕ್ಕೆ ಹೋಗ್ತೀನಿ ಅಂತ ಹೇಳ್ದ.
ಏನಂತ? ಹಾ ಆದ. ಹೌದು ಹೌದು, ಸೊಲ್ಲಾಪುರಕ್ಕೆ ಹೋಗ್ತೀನಂತ ಹೇಳ್ದ.
ತಂದೆ ವಿಚಾರ ಮಾಡ್ತಾನ, ಇಲ್ಲೇ ನಾಗಣಸೂರು ಒಳಗೆ ಕಲಿಸಬೇಕಾದ್ರೆ ನಾನು ಕೂಲಿ ನಾಲಿ ಮಾಡೀನಿ, ಮಗ ಸೊಲ್ಲಾಪುರಕ್ಕೆ ಹೋಗ್ತೀನಲ್ಲಕತ್ತನ, ಕಾಲೇಜ್ ಕಲಿತೀನಲ್ಲಕತ್ತನಲ್ಲಿ ರೊಕ್ಕ ಜಾಸ್ತಿ ಬೇಕು, ನಾನು ಹೆಂಗ ಮಾಡ್ಲಿ ಹೆಂಗ ಮಾಡ್ಲಿ ಅಂತೇಳಿ ವಿಚಾರ ಮಾಡಿ ಸಾವ್ಕಾರ ಮನೆಯಾಗ ತಂದಿ ದುಡ್ಲಿಕ್ ನಿತ್ತ.
ಏನಂತ? ಹೌದು. ಬೇಕು. ಮಾಡಿ ಹೌದು.
ಎಲ್ಲಿ ದುಡ್ಲಿಕ್ ನಿತ್ತು ರೊಕ್ಕ ತಗೊಂಡು ಬಂದು ಸೊಲ್ಲಾಪುರದಾಗ ಕಾಲೇಜದಾಗ ಅಡ್ಮಿಷನ್ ಮಾಡಿ ಮಗನಿಗೆ ಸೊಲ್ಲಾಪುರದಾಗ ಸಾಲಿ ಕಲಿಸ್ತಿದ್ದ.
ಸಾವುಕಾರ ಮನ್ಯಾಗ. ಹೌದು, ಸಾಲಿ ಕಲಿಸ್ತಿದ್ದ.
ಮಗ ಸೊಲ್ಲಾಪುರದಾಗ ಸಾಲಿ ಕಲಿತಿದ್ದ, ತಂದೆ ನಾಗಣಸೂರ ಒಳಗ ದುಡಿತಿದ್ದ.
ಹಾ ಹೌದು
ಸೊಲ್ಲಾಪುರದಾಗ ಸಾಲಿ ಕಲಿತಕ್ಕಂಥ ಮಗನಿಗೆ ಮುಂದ ನೌಕರಿ ಆಯ್ತು.
ಹೌದು, ದೊಡ್ಡ ನೌಕರಿ ಆಯ್ತು.
ನೌಕರಿ ಆಯ್ತು. ಮಗ ಫೋನ್ ಹಚ್ಚದ, ಯಪ್ಪಾ ಎಷ್ಟು ದಿವಸ ನಾನು ಸಲುವಾಗಿ ನೀನು ಕಷ್ಟಪಟ್ಟಿದ್ದಕ್ಕೂ ಪ್ರತಿಫಲ ಸಿಕ್ತು ಅಪ್ಪ, ನನಗೆ ದೊಡ್ಡ ನೌಕರಿ ಆಗ್ಯದಂದ ಮಗ.
ಏನಂತ ಹೇಳಿ? ಹಾ ಹೌದು, ಹೇಳ್ದ.
ಅವಾಗ ತಂದೆಗೆ ಆನಂದ ಆಯ್ತು, ಆನಂದ ಆಯ್ತು.
ಆನಂದ ಆಯ್ತು. ಹೌದು.
ಅವಾಗ ಮಗ ಹೇಳ್ತಾನ ಒಂದು ಮಾತ, ಯಪ್ಪಾ ನೀ ಇವಾಗ ಆನಂದದಾಗಿದ್ದಿ, ಇವಾಗ ನೀನು ಖುಷಿ ಒಳಗದಿ, ಇನ್ನ ಒಂದು ಮಾತು ಹೇಳ್ತೀನಪ್ಪ, ನನ್ನ ಮ್ಯಾಲ ಸಿಟ್ಟಿಗೆ ಬರಬಾರ್ದು ನೋಡು ಅಂತ ಹೇಳ್ದ.
ಏನ್ ಮಾತಾ? ಹ್ಞೂ ಹೌದು, ಆನಂದದೊಳಗಿದ್ದಿ. ಹೌದು ಹೌದು. ಏನಿನ ಒಂದು ಮಾತಾ?
ಇನ್ನ ಒಂದು ಮಾತು ಏನಂತ ತಂದೆ ಕೇಳ್ದ.
ಹೌದು.
ಅವಾಗ ಮಗ ಹೇಳ್ತಾನ, ಸೊಲ್ಲಾಪುರದಾಗ ಇದ್ದಿರ್ತಕ್ಕಂಥ ಮಗ, ಯಪ್ಪ ನಾನು ಇಲ್ಲೇ ಕಾಲೇಜ್ ಕಲಿಯುವಂತ ಸಮಯದೊಳಗೆ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯಾದ,
ಏನ್ ಹೇಳ್ತಾನಪ್ಪ? ಹಾ ಹೌದು, ಮನಸ್ಸು ಮಾಡ್ಯಾದ.
ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯದ, ಇಬ್ಬರು 8 ದಿವಸಗ ನಾ ಲಗ್ನ ಇಟ್ಕೊಂಡಿವಪ್ಪ, ಲಗ್ನಕ್ಕೆ ಬರ್ಬೇಕಂತ ಹೇಳ್ದ.
ಹೌದು ಹೌದು, ಹೇಳ್ದ.
ಮಗ ಇಂಥ ಕೆಲಸ ಮಾಡ್ಯಾನಂದ ಕೂಡಲೇ ತಂದೆಗೆ ಸಿಟ್ಟು ಬರಲಿಲ್ಲ.
ಬರ್ಲಿಲ್ಲ.
ಅವಾಗ ಮಗನಿಗೆ ಹೇಳ್ತಾನ, ಯಪ್ಪ ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಸಂತೋಷನೇ ನನ್ನ ಸಂತೋಷ, ಆ ಹುಡುಗಿ ನಿನಗೆ ಇಷ್ಟ ಆಗ್ಯದಂದ ಬಳಕ ಮುಗೀತು.
ಏನಂತ? ಹಾ ಹೌದು, ಮುಗೀತು.
ಆ ಜೀವನ ಮಾಡವ ನೀನು, ಸಂಸಾರ ಮಾಡವ ನೀನು, ಆಕಿನ ಸಂಕಟ ಸಾಯಿವರೆಗೆ ಇರವ ನೀನು, ನಿನಗೆ ಎಷ್ಟಾಗ್ಯದಂದ ಮುಳಕ್ ಮುಗೀತು.
ಹ್ಮ್. ಹೌದು ಹೌದು. ಹೌದು. ಹ್ಞೂ.
8 ದಿವಸ ಆಗನ ನಿಮ್ಮ ಲಗ್ನಕ್ಕೆ ಬರ್ತೀನಿ ಅಂತ ಹೇಳಿ ನಾಗಣ ಸೂರದಿಂದ ಅಕ್ಕಲಕೋಟಕ್ಕೆ, ಅಕ್ಕಲಕೋಟದಿಂದ ಸೊಲ್ಲಾಪುರಕ್ಕೆ ಲಗ್ನಕ್ಕೆ ಹೋದ.
ಹೋದ.
ಲಗ್ನ ಭಾರಿ ಆಯ್ತು.
ಹೌದು.
ಭಾರಿ ಆದ ಕೂಡಲೇ ತಂದು ಹೇಳ್ತಾನ, ಯಪ್ಪ ಲಗ್ನರೇ ಭಾರಿ ಆಯ್ತು, ನಾ ತಿರುಗಿ ನಾಗಣ ಸೂರಕ್ಕೆ ಹೋಗ್ತೀನಿ ಅಂತ ಹೇಳ್ದ.
ಏನ್ ಹೇಳ್ತಾನಪ್ಪ? ಹೇಳ್ದ.
ಅವಾಗ ಮಗ ಕಾಲಿಗೆ ಬಿದ್ದ.
ಕಾಲಿಗೆ ಬಿದ್ದು ಏನಂತ?
ಕಾಲಿಗೆ ಬಿದ್ದತ್ತಾನ, ಯಪ್ಪ ನನಗ ಅವು ಇಲ್ಲ, ಅಪ್ಪ ಒಬ್ಬನೇ ಇದ್ದಿ ನೀನು, ಎಷ್ಟು ದಿವಸ ನಾನು ಸಲುವಾಗಿ ದುಡಿತಿದ್ದಿ ನೀನು, ಇನ್ನು ಮ್ಯಾಲೆ ಯಾರಿಗೋಸ್ಕರ ದುಡಿಬೇಕು?
ಹಾ. ಇಲ್ಲ. ಹೌದು. ಹ್ಞೂ. ಹೌದು.
ಹಾ, ಅಕ್ಕ ಇಲ್ಲ, ತಂಗಿಲ್ಲ, ಅಣ್ಣಿಲ್ಲ, ತಮ್ಮಿಲ್ಲ, ಇರೋದು ಒಬ್ಬನೇ ಮಗ ಅದಿ ನಾನು, ನನಗೆ ನೌಕರಿ ಆಗ್ಯದ, ಪಗಾರ ಭಾಳ ಬರ್ತದ,
ಹಾ. ಅದೇನಿ. ಹೌದು. ಹಾ.
ಪಗಾರ ಭಾಳ ಬರ್ತದ, ನನ್ನ ಮನೆಗೆ ನಡಿಯಪ್ಪ, ನೀ ಕೂತು ಊಟ ಮಾಡಕತ್ತಿ ಅಂದ ಮಗ.
ಹೌದು ಹೌದು. ಹೌದು ಹೇಳ್ದ.
ಅವಾಗ ತಂದೆತ್ತಾನ, ಏ ಮಗನ, ನಿನಗೆ ಪಗಾರ ಜಾಸ್ತಿ ಇದ್ದಿರ್ಬೇಕು, ಮನಿ ಇದ್ದಿರ್ಬೇಕು, ನಿನ್ನ ಮನಿ ಬ್ಯಾಡ, ನಿನ್ನ ಪಗಾರ ಬ್ಯಾಡ, ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಐತಿ, ಈ ಶರೀರದಾಗ ಇನ್ನೂ ಶಕ್ತಿ ಐತಿ ಮಗನ, ನಿನ್ನ ಈ ಶಕ್ತಿ ಹೋಗತ್ತನ್ನ ನಿನ್ನ ಋಣದಾಗಿರಲ್ಲ ಅಂದ ತಂದಿ.
ಏನಂದ? ಹ್ಞೂ. ಇದ್ದಿರ್ಬೇಕು. ಹೌದು. ಹ್ಞೂ. ಐತಿ. ಹೌದು ಹೌದು. ಹೌದು ಹೇಳ್ದ.
ಯಪ್ಪ ಕಾಲು ಬೀಳ್ತೇನಿ, ನನ್ನ ಮನೆಗೆ ನಡಿಯತ್ತೇಳಿ ಅಳ್ಳಕತ್ತ ಮಗ.
ಹೌದು. ಹೌದು ಹೌದು.
ಅಂದರೂ ಕೂಡ ತಂದೆ ನಿಂದಿರ್ಲಿಲ್ಲ. ನಾಗಣ ಸೂರ್ಕ ಬಂದು ಮತ್ತ ಕೂಲಿ ನಾಲಿ ಮಾಡಿ ದುಡ್ದು ಊಟ ಮಾಡ್ತಿದ್ದ.
ಹೌದಪ್ಪ ಹೌದು.
ಮುಂದೆ ಸೊಲ್ಲಾಪುರದಾಗ ಇರ್ತಕ್ಕಂಥ ಮಗನಿಗೆ ವರ್ಷ ತುಂಬರದಾಗ ಒಂದು ಲಕ್ಷ್ಮಿ ಆಶೀರ್ವಾದದಿಂದ ಗಂಡಸ್ ಮಗ ಹುಟ್ಟಿ ಬತ್ತು.
ಹ್ಞೂ. ಹೌದು, ಗಂಡಸ ಮಗ ಹುಟ್ಟಿ ಬಂದ.
ಗಂಡಸ್ ಮಗ ಹುಟ್ಟಿ ಬಂದು 10 ವರ್ಷದ ಮಾದ.
ಆದ.
10 ವರ್ಷದ ಕೂಸು ಕೇಳ್ತದ ನೌಕರಿ ಮಾಡವನಿಗೆ, ಯಪ್ಪಾ ಆ ಇಚ್ಚಿ ಕಡಿನೂ ಮನಿ ಅದ, ಇಚ್ಚಿ ಕಡಿನೂ ಮನಿ ಅದ.
ಏನಂತ? ಹ್ಞೂ. ಆದ.
ಆ ಮನ್ಯಾನವ್ರು ದಿನ ಒಂದು ಊರಿಗೆ ಹೋಗ್ತಾರ, ದಿನ ಒಂದು ಊರು ಮಂದಿ ಅವ್ರ ಮನೆಗೆ ಬರ್ತದ.
ಹೌದು. ಬರ್ತಾರ.
ಯಪ್ಪ ನಮ್ಮ ಮನೆಗೆ ಇನ್ನೂ ವರ್ತನ ಯಾರನ್ನೇ ಬಂದಿಲ್ಲಲ್ಲ, ನಾವು ಇನ್ನೂ ವರ್ತನ ಯಾರ ಮನೆಗೂ ಹೋಗಿಲ್ಲಲ್ಲ, ನಮಗ ಮಂದಿ ಮಕ್ಕಳು ಅದಾರೋ, ನಾವೇನು ಪರದೇಶಿ ಇದ್ದೀವೋ ಅಪ್ಪ ಅಂತ ಕೇಳ್ತು 10 ವರ್ಷದ ಕೂಸ.
ಹಾ. ಹೌದು. ಹೋಗಿಲ್ಲಲ್ಲ. ಹೌದು ಕೇಳ್ತು.
ಅವಾಗ ನೌಕರಿ ಮಾಡಪ್ಪತನ, ಯಪ್ಪ ನಾವು ಪರದೇಶಿಗಳಲ್ಲ, ಅನಾಥರಲ್ಲ, ನಾಗಣಸೂರ್ ಒಳಗ ನಮ್ಮ ಅಪ್ಪ ಅದಾನ, ಅಂದ್ರೆ ನಿನ್ನ ಮುತ್ತೆ ಅದಾನ, ಈ ಮನೆಗೆ ಬಾ ಅಂತೇಳಿ ನಾ ಕಾಲ ಬಿದ್ದೀನಿ ಅಂದ್ರೂ ಕೂಡ ನಮ್ಮ ಅಪ್ಪ ಈ ಮನೆಗೆ ಬಂದಿಲ್ಲ, ನಾಯರಿ ಏನು ಮಾಡ್ಲಿ ಮಗನ ಅಂದ.
ಏನಂದ್ರಿ? ಹಾ. ಅಲ್ಲ. ಹೌದು. ಅದಾನ. ಹೌದು. ಹೌದು ಹೌದು.
ಅವಾಗ 10 ವರ್ಷದ ಕೂಸು ಹೇಳ್ತದ, ಯಪ್ಪ ನಿಮ್ಮ ಅಪ್ಪ ಈ ಮನೆಗೆ ಬಂದಿಲ್ಲ ಅಂತೇಳಿ ಚಿಂತೆ ಮಾಡ್ಲಕ್ ಹೋಗಬೇಡ, ನಿಮ್ಮ ಅಪ್ಪಗೆ ಈ ಮನೆಗೆ ಕರೆಸ್ಕೋತೀನಿ, ಫೋನ್ ಹಚ್ಚಿ ಕೊಡುವಲಕತ್ತು.
ಏನ್ ಹೇಳ್ತು? ಹೋಗ್ಬೇಡ. ಹೌದು, ಹಚ್ಚ ಫೋನ್ ಅಂತ ಹೇಳ್ತು.
ಫೋನ್ ಹಚ್ಚದ.
ಹಾ.
ಫೋನದಾಗ ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ.
ಏನಂತ ಹೇಳಿ?
ಮುತ್ಯ, ನಾ ನಿನ್ನ ಮೊಮ್ಮಗದೀನಿ, 10 ವರ್ಷದವಾಗಿನಿ, ನನಗ ನೋಡ್ಲಕ್ಕ ಯಾಕೆ ಬಂದಿಲ್ಲ ಮುತ್ಯ ನೀನು,
ಹಾ. ಅದೇನೆ. ಹೌದು. ಹೌದು ಹೌದು.
ಯಾಕೆ ಬಂದಿಲ್ಲ ನೀನು, ನನ್ನ ಮುಖ ನೋಡ್ಬೇಕಂತೇಳಿ ನಿನಗೆ ಅನಿಸ್ಲಿಲ್ವಾ, ನಿನಗೆ ಅನ್ಸಾಕತ್ತಿಲ್ವಾ ಮುತ್ಯ, ನಿನ್ನ ಸಂಗಟ ಆಟ ಆಡುವಂಗಾಗಲ್ಕತ್ತಾದ.
ಹಾ. ಹೌದು ಹೌದು. ಹೌದಾ? ಹಾ. ಹೌದು.
ಏನ್ರಿ ಆ ಕಡ್ರಿ ಕೂಗು ಹೊಡೆದ್ರಲ್ಲ, ಏನ್ ಮತ್ತೆ ಎಲ್ಲಿ ಮಲಾಗಿಲ್ಲ ಎಬ್ಬಿಸ್ತಾರ. ಮುತ್ಯ ನಿನ್ನ ಕೈ ತುತ್ತು ತಿನ್ನೋವಂಗಾಗಲಕತ್ತದ, ನೀ ಬರತ್ತನ ನಾ ಊಟನೇ ಮಾಡಲ್ಲ, ಹಂಗೆ ಇರ್ತೀನಿ ಮುತ್ಯ ಅಲಕತ್ತು 10 ವರ್ಷದ ಮೊಮ್ಮಗ.
ಹೌದು ಹೌದು.
ಅವಾಗ ಮುತ್ಯ ಮೊಮ್ಮಗನ ಮಾತು ಕೇಳಿ ತಳಮಳಾಗ್ಲಕತ್ತು.
ಹೌದು.
ಮೊಮ್ಮಗ ಹಿಂಗ ಹಟ್ಟ ತೊಟ್ಟದ, ನಾ ಹೋಗತ್ತನ ಊಟ ಮಾಡಲ್ಲಕತ್ತದ, ನಾನು ಮೊಮ್ಮಗನ ಮುಖ ನೋಡ್ಬೇಕಂತ ಹೇಳಿ ನಾಗಣಸೂರದಿಂದ ಅಕ್ಕಲಕೋಟಕ್ಕೆ, ಅಕ್ಕಲಕೋಟದಿಂದ ಸೊಲ್ಲಾಪುರಕ್ಕೆ ಹೋಗಿ ಆ ಮೊಮ್ಮಗನ ಮುಂದೆ ಮುತ್ಯ ನಿತ್ತ.
ಹೌದು. ಹೋಗಿ
ಮುತ್ಯಾಗ ನೋಡಿ ಮೊಮ್ಮಗ ಜಿಗದ್ಯಾಡ್ಲಕತ್ತು.
ಹೌದು. ಮುತ್ತೆ ನೋಡಿ ಮೊಮ್ಮಗ ಜಿಗಿದಾಡುದು, ಮೊಮ್ಮಗ ನೋಡಿ ಮುತ್ತೆ ಜಿಗಿದಾಡುದು,
ಇಬ್ಬರು ಜಿಗದ್ಯಾಡ್ಲಕತ್ರ. ಇವ್ರು ಜಿಗದ್ಯಾಡೋದು ನೋಡಿ ಮನ್ಯಾಗ ನೌಕರಿ ಮಾಡೋವನಿಗಿನ ಖುಷಿ ಆಯ್ತು, ಇವನು ಹಾರ್ಯಾಳಕತ್ತ ಜಿಗದ್ಯಾಡ್ಲಕತ್ತ.
ಹೌದು ಹೌದು.
ಅವಾಗ ಹೆಂಡತಿಗೆ ಹೇಳ್ತಾನ ಖುಷಿ ಒಳಗ, ನೋಡು ನಮ್ಮ ಅಪ್ಪಗೆ ಮನೆಗೆ ಬಾತಣ್ಣ ಕಾಲು ಬಿದ್ದೀನಿ, ನಮ್ಮ ಅಪ್ಪ ನನ್ನ ಮಾತಿಗೆ ಬಂದಿಲ್ಲ.
ಏನಂತ? ಹೋ ಬಿದ್ದೀನಿ. ಹೌದು
ಯಾವಾಗ ನಮ್ಮ 10 ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಇವತ್ತು ನಮ್ಮ ಅಪ್ಪ ಬಂಗಾರ ತಾಟ್ನ್ಯಾಗ ಊಟ ಮಾಡ್ಬೇಕಂತ ಹೇಳ್ದ.
ಹೌದು.
ಯಾವ ತಾಟ?
ಬಂಗಾರ ತಾಟ.
ಬಂಗಾರ ತಾಟ್ನ್ಯಾಗ ನಮ್ಮ ಅಪ್ಪ ಊಟ ಮಾಡ್ಬೇಕಂದ ಕೂಡಲೇ ಹೆಂಡತಿ ಯಾಕಾಗಲ್ಲ ಅಂದಳು.
ಹೌದಾ?
ಬಂಗಾರ ತಾಟ್ನ್ಯಾಗ ತಂದು ಸೊಸಿ ಮಾವಗ ಊಟ ಕೊಟ್ಟಾಳ.
ಹಾ
ಮಾವನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಹೌದು. ಮತ್ತೆಲ್ಲದಪ್ಪ?
ಆ ಮೊಮ್ಮಗನ ಮುಖ ನೋಡ್ರದೊಳಗ ತಲ್ಲಿ ನಾಗೇನ ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ. ಮೊಮ್ಮಗನಿಗೆ ಒಂದು ತುತ್ತು ತಿನಸಿ ತಾವೊಂದು ತುತ್ತು ಬಾಯಾಗ ಹೈಕೋಬೇಕು ಅನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು.
ತಿನ್ನಿಸಿ.
ಮುತ್ಯನ ಜೊಲ್ಲು ಸೋರಿ ಬಂಗಾರ ತಾಟ್ನ್ಯಾಗ ಬಿತ್ತು.
ಹೌದು.
ಆ ಜೊಲ್ಲು ಬೀಳೋದು ಮನ್ಯಾಗ ಸೊಸಿ ನೋಡಿದಳು.
ನೋಡಲು.
ಏ ಅಣ್ಣ, ಮುತ್ಯಾಗ ವಯಸ್ಸಾಗಿತ್ತು, ಮುತ್ಯನ ಜೊಲ್ಲ ಆ ಬಂಗಾರ ತಾಟ್ನ್ಯಾಗ ಬಿತ್ತು.
ಹಾ
ಬಂಗಾರ ತಾಟ್ನ್ಯಾಗ ಜೊಲ್ಲು ಬೀಳೋದು ಮನ್ಯಾಗ ಸೊಸಿ ನೋಡಿದಳು.
ನೋಡಿದಳು.
ಸೊಸಿ ನೋಡಿ ನೌಕರಿ ಮಾಡ ಗಂಡಗತ್ತಾಳ, ರೀ ನಿಮ್ಮ ಅಪ್ಪನ ಜೊಲ್ಲ ರೀ ಬಂಗಾರ ತಾಟ್ನ್ಯಾಗ ಬಿತ್ತು, ಈ ತಾಟ್ ಮಾತ್ರ ನಾ ತೊಳೆಯಂಗಿಲ್ಲ, ನೀವೇ ತೊಳಿರಿ ಅಂತ ಹೇಳಿದಳಾಕಿ.
ಏನಂತ? ಹ್ಞೂ ಹೌದು. ನೋಡ್ರಿ ಸಸಿ
11 ವರ್ಷ ಆತ ನಮ್ಮ ಸಂಸಾರ ಭಾರಿ ನಡೆದಿತ್ತು, ಯಾವ್ದು ಜಗಳ ಇದ್ದಿದ್ದಿಲ್ಲ.
ನಡೆದಿತ್ತು, ಇದ್ದಿದ್ದಿಲ್ಲ.
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟ ನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರೇ ಇರಬೇಕು ಒಂದಂದಳು, ನಾರೇ ಇರಬೇಕು ಒಂದಂದಳು.
ಹ ಹೌದು.
ಅವಾಗ ಗಂಡತನ, ನೋಡು ನನಗ ಅವು ಇಲ್ಲ, ಅಪ್ಪ ಒಬ್ಬನೇ ಅದಾನ, ನನಗ ಬಿಟ್ರೆ ನಮ್ಮ ಅಪ್ಪಗೆ ಯಾರೂ ಇಲ್ಲ, ವಯಸ್ಸಾಗ್ಯದ, ಯಪ್ಪ ತಿರುಗಿ ನಾಗಣಸೂರಕ್ಕೆ ಹೋಗಿ ದುಡ್ಕೊಂಡು ತಿನ್ನು ಅಪ್ಪ ಅಂತೇಳಿ ನಾ ಹೆಂಗ ಕಳಿಸ್ಲಿ?
ಏನಂದ? ಅದಾನ ಇಲ್ಲ, ಆಗ್ಯದ. ಹೌದು ಹೌದು.
ನಿನ್ನ ಹೊಟ್ಟಿಲೆ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗೆ ಬಿಟ್ಟರೆ ನಾ ಹೆಂಗಿರ್ಲಿ?
ಹಂಗಿರ್ಲಿ.
ನನಗ ಮಗ ಬೇಕು, ನೀ ಬೇಕು, ನಮ್ಮ ಅಪ್ಪ ವಯಸ್ಸಾಗಿರ್ತಕ್ಕಂಥ ನಮ್ಮ ಅಪ್ಪನು ಬೇಕಲ್ಲಕತ್ತ.
ಹೌದಪ್ಪ ಹೌದು.
ಅವಾಗ ಹೆಂಡತಿ ಹೇಳ್ತಾಳ, ನಿಮ್ಮಪ್ಪ ಈ ಮನ್ಯಾಗಿರ್ಬೇಕಂದ್ರ ನಿಮ್ಮ ಅಪ್ಪನ ಜೊಲ್ಲ ನನ್ನ ಕೈಲೆ ತೊಳೆದಾಗಲ್ಲ, ಏನಾರೇ ಮಾಡ್ಕೊಂಡ ಬಾ, ಅವಾಗ ನಿಮ್ಮ ಅಪ್ಪಗಿರ್ಲಿಕ್ಕೆ ಪರ್ಮಿಷನ್ ಅದ ಅಂತ ಹೇಳಿದಳು.
ಏನ್ ಹೇಳಿದ್ರು? ಇರ್ಬೇಕಂದ್ರ ಹೌದು.
ನಿಮ್ಮ ಅಪ್ಪನ ಜ್ವಲ ತೊಳ್ಳಾರ್ದಂಗೆ ಏನಾರೇ ಮಾಡ್ಕೊಂಡು ಬಾ ಅಂತ ಹೇಳಿದಳು.
ಹೇಳಿದ್ಲು.
ಯಾಕಾಗಲ್ಲ ಅಂದಿವ?
ಹಾ.
ಚಂತನ ನೌಕರಿ ಮಾಡ್ಲಿಕ್ಕೆ ಡ್ಯೂಟಿ ಮಾಡ್ಲಿಕ್ಕೆ ಹೋಗಿ ಸಂಜಿಗೆ ಮನೆಗೆ ಬರುವಂತ ಸಮಯದೊಳಗೆ 30 ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಹೌದು ಹೌದು ಹೌದು.
ಯಾವ ಪರಿಣ?
ಮಣ್ಣಿನು.
ಮಣ್ಣಿನ ಪರಿಣಗಳ ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟು ಕೊಟ್ಟು ಹೇಳ್ತಾನ, ತಗೋ ಇವು ಒಂದು ತಿಂಗಳಿಗೆ ಆಗುವಷ್ಟು ಮಣ್ಣಿನ ಪರಿಣಗಳದಾವ, ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪಗೆ ಊಟ ಕೊಡು, ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ತೊಳಿಬೇಡ, ಎಡಗೈಲೆ ಒಯ್ದು ಹೊರಗೆ ಒಕ್ಕಡತ್ ಹೇಳ್ದ.
ಏನ್ ಹೇಳ್ತಾನ? ಹಾ. ಹೌದು, ಹೊರ ಒಗ್ಗಟ್ಟ ಅಂತ ಹೇಳ್ದ.
ಹೆಂಡತಿ ಯಾಕಾಗಲ್ಲ ಅಂದಳು.
ಹೌದು.
ದಿನ ಒಂದು ಮಣ್ಣಿನ ಪರಿಣದಾಗ ಮುತ್ಯಾಗ ಊಟ ಕೊಡ್ತಿದ್ಳು, ಮುತ್ಯಾಗ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಎಡಗೈಲೆ ಒಯ್ದು ಹೊರಗೆ ಕೊಡ್ತಿದ್ಳು.
ಹ್ಞೂ.
ಹಿಂಗ 10 ದಿವಸ ಆಯ್ತು.
ಆಯ್ತು.
11ನೇ ದಿವಸಿಗೆ ಮುತ್ಯ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಹೊರಗೆ ಒಕ್ಕಡ್ತಾಳ. ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದ್ದಿಲ್ಲ.
ಹೌದು.
ಹೆಣ್ಮಗಳಿಗೆ ಚಿಂತೆ ಆಯ್ತು, ಇಲ್ಲಿ ನಾ, ನನ್ನ ಗಂಡ, ನನ್ನ ಮಗ, 3 ಮಂದಿ ಬಿಟ್ರೆ ಯಾರೂ ಬರಲ್ಲ, ಈ ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತ ಹೇಳಿ ಒಂದು ದಿವಸ ಮರಿಗೆ ನಿಂತು ನೋಡಿದಳು.
ಚಿಂತೆ ಆಯ್ತು. ನಾ, ಹೌದು. ಹೌದು. ಬರುವುದಿಲ್ಲ. ಹ್ಞೂ.
ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ ಅಕ್ಕಿನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಕೂಸ ಮುತ್ಯನ ಜೊಲ್ಲ ತೊಳಿಕತ್ತಿತ್ತು.
ಹೌದು.
ಮುತ್ಯನ ಜೊಲ್ಲ ತೊಳೆದು ನೋಡಿ ತಾಯಿಗೆ ಸಂಕಟ ಆಗ್ಲಕತ್ತು, ನೋವಾಗ್ಲಕತ್ತು, ತ್ರಾಸ ಆಗ್ಲಕತ್ತು, ಎದಿ ಎದಿ ಹೊಡ್ಕೊಲಕತ್ತಳು.
ಹ್ಞೂ.
ಓಡ್ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈತಾಳ, ಏ ಮಗನ, ಬಂಗಾರ ತಾಟ್ನಾಗ ತೊಳೆಯುವಂತ ಎಳಿ ಕೈಗಳದಾವು, ಆ ಹೊಲಸು ಮುದುಕನ ಜೊಲ್ಲ ಯಾಕೆ ತೊಳ್ಳಿಕತ್ತಿದಿ ಮಗನ ಅಂತೇಳಿ ತಾಯಿ ಅಳ್ಳಕತ್ತಳು.
ಏನಂತ ಹೇಳಿ? ಹಾ. ಹೌದು. ಹೌದು ಹೌದು.
ಅವಾಗ 10 ವರ್ಷದ ಕೂಸು ಹೇಳ್ತದ, ಯವ್ವಾ ಅಳಬೇಡ, ಯಾಕ ನಮ್ಮ ಮುತ್ಯನ ಜೊಲ್ಲ ನಾ ತೊಳಿಲಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯದ, ನಮ್ಮ ಮುತ್ಯನ ಜೊಲ್ಲ ಸೋರ್ಲಿಕತ್ತದ, ಅವ್ವ ಮುಂದನು ನಿನಗೆ ವಯಸ್ಸಾತದ, ಆ ಸಮಯದೊಳಗನು ನಿಂದು ಜೊಲ್ಲ ಸೋರ್ತದ, ಅವಾಗ ನಮ್ಮ ಮಣ್ಣಿನ ಪ್ರಾಣಿಯಲ್ಲಿ ಹುಡುಕೇಳಿ ಇವೇ ತೊಳೆದು ನಿನಗಿಡ್ಲಿಕತ್ತಿನವ್ವ ಆತದ 10 ವರ್ಷದ ಕೋಸ.
ಏನಂತ? ಹ್ಞೂ. ಅಳಬೇಡ. ಯಾಕ? ಆಗ್ಯಾದ. ಹೌದು. ಆಕದ. ಹೌದು. ಮಗನ ಮಾತು ಕೇಳಿ ತಾಯಿ ಮನಸ್ಸು ಪರಿವರ್ತನೆ ಆದಂಗಿರ್ಬೇಕ್ರಿ ಮಾತು ಹೇಳಿದ್ರ.
ಪರಿವರ್ತನೆ ಆದಂಗ ಆಗಿರ್ಬೇಕಂತಕ್ಕಂಥ ಮಾತು ಹೇಳಿ ಆ ಪದ ಪ್ರಾರಂಭ ಮಾಡೋನು.
ಹೇ ಬರ್ಲಿ.
ಅಫಜಲಪುರ ನಾವು ಇರುವ ಠಿಕಾಣ,
ಪಾವಾಡಿ ಸಿದ್ದರಾಮ ಭಂಡಾರ ಬರಣ
ಶಿವನಿಗೆ ಶಿವರಾಯ ಕವನ ಬರೆಯತನ ಹಿಡದು.
ಪರಿಯತನ ಹಿಡಿದು ಗುರುವಿನ ಚರಣ.
ಏ ಭಕ್ತಿಯಲ್ಲಿ ಎಡಬೇಕು ಗುರುವಿನ ಚರಣ, ದೂರಾಗತದ ಜನನ ಮರಣ. ಅಷ್ಟಮದ ಸುಖ ನಾಶ ಮಾಡಿದ್ರ ಆಗ್ತದ ವರ ಕರುಣ.